ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋಣ ಪ್ರಪಂಚದ ಅತ್ಯಂತ ಬಲಿಷ್ಠ ಮತ್ತು ಬುದ್ಧಿವಂತ ಪ್ರಾಣಿ ಆನೆ ಬಗ್ಗೆ. ಆನೆಗಳನ್ನು ನಾವು ಕಾಡಿನಲ್ಲಿ, ದೇವಾಲಯಗಳಲ್ಲಿ ಮತ್ತು ಸರ್ಕಸ್ಗಳಲ್ಲಿ ನೋಡುತ್ತೇವೆ. ಆದರೆ ನಿಮಗೆ ಗೊತ್ತಾ, ಆನೆಗಳು ಕೇವಲ ದೊಡ್ಡ ದೇಹ ಹೊಂದಿರುವ ಪ್ರಾಣಿಗಳಲ್ಲ, ಅವು ತುಂಬಾ ಬುದ್ಧಿವಂತ ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಾಣಿಗಳು ಆಗಿವೆ. ಆನೆಗಳು ದಿನಕ್ಕೆ ನೂರ ಐವತ್ತು ಕಿಲೋ ಹಸಿವು ತೀರಿಸಿಕೊಳ್ಳುತ್ತವೆ. ಅವು ಎಲೆ, ಹುಲ್ಲು, ಹಣ್ಣು ಮತ್ತು ಬೇರೆಯ ಸಸ್ಯಗಳನ್ನು ತಿನ್ನುತ್ತವೆ. ಒಂದು ದಿನಕ್ಕೆ ಸುಮಾರು ಇನ್ನೂರ ಲೀಟರ್ ನೀರು ಕುಡಿಯುತ್ತವೆ. ಆನೆಗಳ ಸೊಂಡಿಲು ಟ್ರಾಂಕ್ ಒಂದು ಅದ್ಭುತ ಸಾಧನ. ಅದರಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಸ್ನಾಯುಗಳು ಇವೆ. ಅದರಿಂದಲೇ ಅವು ನೀರು ಕುಡಿಯುತ್ತವೆ, ಆಹಾರ ಹಿಡಿಯುತ್ತವೆ ಮತ್ತು ಕೆಲವು ವೇಳೆ ತಮ್ಮ ಮಕ್ಕಳನ್ನು ಸಹ ಎತ್ತುತ್ತವೆ. ಮತ್ತೊಂದು ಅಚ್ಚರಿ ವಿಚಾರ ಏನೆಂದರೆ ಆನೆಗಳು ಅಳುತ್ತವೆ ಕೂಡ. ಯಾರಾದರೂ ತಮ್ಮ ಕುಟುಂಬದ ಸದಸ್ಯರು ಸತ್ತರೆ ಅವು ಶೋಕಪಡುವ ಪ್ರಾಣಿಗಳು. ಅವು ಪರಸ್ಪರ ಪ್ರೀತಿಯಿಂದ ವರ್ತಿಸುತ್ತವೆ. ಆನೆಗಳ ಜ್ಞಾನಶಕ್ತಿ ತುಂಬಾ ಜಾಸ್ತಿ. ವಿಜ್ಞಾನಿಗಳು ಹೇಳುವಂತೆ ಆನೆಗಳು ಕನ್ನಡಿಯಲ್ಲಿರುವ ತಮ್ಮ ಪ್ರತಿಬಿಂಬವನ್ನು ಗುರುತಿಸಬಲ್ಲವು. ಇದು ಮನುಷ್ಯ, ಡಾಲ್ಫಿನ್ ಮತ್ತು ಕಾಗೆ ಹೊರತುಪಡಿಸಿ ಬೇರೇನೂ ಮಾಡಲಾರದ ಸಾಧನೆ. ಆನೆಗಳ ಜೀವನಕಾಲ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳವರೆಗೆ ಇರಬಹುದು. ಕೆಲವು ಆನೆಗಳು ಎಂಬತ್ತು ವರ್ಷಗಳವರೆಗೂ ಬದುಕಿರುವ ದಾಖಲೆಗಳಿವೆ. ಆದರೆ ದುಃಖದ ವಿಷಯವೇನೆಂದರೆ ಕಾಡುಗಳ ನಾಶ ಮತ್ತು ಮಾನವನ ಕ್ರೂರಿಗಳಿಂದಾಗಿ ಇಂದು ಆನೆಗಳ ಸಂಖ್ಯೆ ತೀವ್ರವಾಗಿ ಕಡಿಮೆಯಾಗುತ್ತಿದೆ. ಆದ್ದರಿಂದ ನಾವು ಈ ಅದ್ಭುತ ಪ್ರಾಣಿಗಳನ್ನು ರಕ್ಷಿಸಲು ಪ್ರಯತ್ನಿಸಬೇಕು. ಆನೆಗಳು ಕೇವಲ ಕಾಡಿನ ಸೌಂದರ್ಯವಲ್ಲ, ಅವು ಪ್ರಕೃತಿಯ ಸಮತೋಲನವನ್ನು ಕಾಪಾಡುವ ಪ್ರಕೃತಿಯ ಸ್ನೇಹಿತರು. ನೀವು ಸಹ ಆನೆಗಳನ್ನು ಪ್ರೀತಿಸುತ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ಪ್ರಾಣಿಯ ಬಗ್ಗೆ ತಿಳಿಯೋಣ.